ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದ್ಬಿಟ್ಟು ರೊಟ್ಟಿ ಹಾಗೂ ಟೊಮೆಟೊ ಗೊಜ್ಜು. ಯೂಶ್ವಲಿ ರೊಟ್ಟಿ ಟೊಮೆಟೊ ಗೊಜ್ಜು ಎಲ್ಲರೂ ಮಾಡ್ತೀರಾ, ಬಟ್ ನಾನು ಯಾವ ಟಿಪ್ಸ್ನ ಫಾಲೋ ಮಾಡ್ತೀನಿ, ಯಾವ ಥರ ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ರೊಟ್ಟಿನ ನೀವು ರವೆ ರೊಟ್ಟಿ ಅಥವಾ ರಾಗಿ ರೊಟ್ಟಿ, ಗೋಧಿ ರೊಟ್ಟಿ ಈ ಥರ ಮಾಡ್ತೀರಾ, ಬಟ್ ನಾನು ಮೂರು ಥರ ಇಂಗ್ರೀಡಿಯೆಂಟ್ಸ್ನ ಬಳಸಿ ಅದನ್ನು ಗ್ರೈಂಡ್ ಮಾಡಿ ಪೌಡರ್ ಮಾಡಿ ಇಟ್ಟಿರುವಂಥದ್ದು. ಯಾವ ಇಂಗ್ರೀಡಿಯೆಂಟ್ಸು ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಮೊದಲಿಗೆ ನಾನು ಏನು ಗ್ರೈಂಡ್ ಮಾಡಿ ಇಟ್ಟಿದ್ದೀನಿ ಅಲ್ವಾ, ಅದಷ್ಟನ್ನು ಹಾಕಿ, ಅಂದರೆ ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ಅಷ್ಟು ಜನಕ್ಕೆ ಆ ಮಿಕ್ಸ್ಚರ್ನ ಹಾಕಿ, ಅದಾದ ನಂತರ ರವೆ ಯೂಸ್ ಮಾಡ್ತಾಯಿದ್ದೀನಿ. ರವೆ ಯೂಸ್ ಮಾಡೋದ್ರಿಂದ ಸಿಗೋ ಟೇಸ್ಟೇ ಬೇರೆ ಥರ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಯಾವ ರವೆ ಅಂತಂದರೆ ನೀವು ಯಾವ ರವೆನಾದರೂ ಮನೇಲಿ ಯಾವ ರವೆ ಇರುತ್ತೆ, ಸೂಜಿ ರವೆ, ಇಡ್ಲಿ ರವೆ, ಬನ್ಸಿ ರವೆ, ಚಿರೋಟಿ ರವೆ, ಯಾವ ರವೆ ಇದ್ರೂ ಆಗುತ್ತೆ. ಆ ರವೆನ ಹಾಕಿ ಈಗ ಬಳಿಯೋ ರೊಟ್ಟಿ ಮಾಡ್ತೀವಲ್ಲ ನಾವು, ಆ ಕನ್ಸಿಸ್ಟೆಂಟಿಯಲ್ಲಿ ನಾವು ನಾವು ರೊಟ್ಟಿನ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಇದನ್ನು ಸೋಕ್ ಮಾಡಿಡೋ ಅವಶ್ಯಕತೆ ಇಲ್ಲ. ಇವಾಗ ನಾನು ಇದನ್ನು ಮೊದಲೇ ಮುಂಚೆನೇ ಮಾಡಿಟ್ಟು ಒಂದು ಹತ್ತು ನಿಮಿಷ ಟೊಮೆಟೊ ಗೊಜ್ಜು ಮಾಡೋದಕ್ಕೆ ಟೈಮ್ ತೊಗೊಳುತ್ತಲ್ವ, ಸೊ ಆ ಟೈಮ್ಗೆ ಸೋಕ್ ಮಾಡಿ ಇಡ್ತಾಯಿದ್ದೀನಿ ಅಷ್ಟೇ. ನೀವು ಈ ಥರನೇ ಕಲಸಿ ಒಂದು ನಿಮಿಷ ಎರಡು ನಿಮಿಷ ಬಿಟ್ಟು ಇಮಿಡಿಯೇಟಾಗಿ ಗ್ರೈಂಡ್ ಮಾಡಿ ನೀವು ರೊಟ್ಟಿ, ದೋಸೆ ಅಥವಾ ನಿಮ್ಗೆ ಯಾವ ಏನು ಇಷ್ಟ ಆಗುತ್ತೆ, ಏನು ಬೇಗ ಮಾಡ್ಬೋದು ಅನಿಸುತ್ತೆ ಅದನ್ನು ನೀವು ಮಾಡ್ಕೊಬೋದು. ಟೊಮ್ಯಾಟೊ ಗೊಜ್ಜಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತಂದರೆ, ಯೂಶ್ವಲಿ ನೀವು ಮಾಡೋ ಥರನೇ ಮಾಡೋದು, ಬಟ್ ಒಂದು ಟಿಪ್ಸ್ನ ನಾನು ಫಾಲೋ ಮಾಡ್ತೀನಿ. ಅದು ಯಾವ ಟಿಪ್ಸು ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಚಾಪ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿ ಲೀವ್ಸು, ಕೊತ್ತಂಬರಿ ಸೊಪ್ಪು, ಹಾಗೆ ಕ್ಲಸ್ಟ್ರ್ ಬೆಳ್ಳುಳ್ಳಿ. ಅದಾದ ನಂತರ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ, ಸಾಂಬಾರು ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಖಾರದ ಪುಡಿ ಯೂಸ್ ಮಾಡಲ್ಲ, ಅದು ಯೂಸ್ ಮಾಡಿದ್ರೆ ಅಷ್ಟು ಟೇಸ್ಟ್, ಹಳ್ಳಿ ಟೇಸ್ಟ್ ಕೊಡಲ್ಲ ಅಂತ ಅಂದ್ಬಿಟ್ಟು ಯೂಸ್ ಮಾಡಲ್ಲ ಯೂಶ್ವಲಿ ಅಷ್ಟೇ. ನಾನು ಖಾರದ ಪುಡಿ, ಸಾಂಬಾರು ಪುಡಿನೇ ಯೂಸ್ ಮಾಡ್ತಾಯಿದ್ದೀವಿ. ಸಾಂಬಾರಿಗೆ ನಾವು ಏನು ಪೌಡರ್ ಯೂಸ್ ಮಾಡ್ತಾಯಿದ್ದೀವಿ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಪ್ಯಾನ್ನ ಇಡ್ತಾಯಿದ್ದೀನಿ. ಪ್ಯಾನಿಗಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟಪಟ ಅಂತೆಲ್ಲ ಹೇಳಿದ್ಮೇಲೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದನ್ನ ನಾನು ಲೋ ಫ್ಲೇಮಲ್ಲಿ ಇಕ್ತಾಯಿದ್ದೀನಿ, ಏಕಂತಂದರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ ಅನ್ನೋ ಒಂದು ಇಂಟೆನ್ಷನ್ಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಗ್ಗರಣೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ, ಸಾಸಿವೆ ಎಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಸೊ ಇದು ಯಾವ ಥರ ನಾನು ಎಲ್ಲ ವ್ಲಾಗಲ್ಲೂ ಹೇಳ್ತೀನಿ, ಎಲ್ಲ ರೆಸಿಪಿ ಮಾಡಬೇಕಾದ್ರೂ ಹೇಳ್ತೀನಿ. ಒಂದು ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿ ನಾವೇನೇ ಒಗ್ಗರಣೆಗೆ ಹಾಕಿದ್ರೂ ಮೆಣ್ಸಿನ್ಕಾಯಲ್ಲಿ ಇರೋ ಖಾರ ಅದಷ್ಟೂ ರಿಲೀಸ್ ಆಗಬೇಕು. ಅದು ಅವಾಗವರೆಗೂ ನಾವು ಎಣ್ಣೆ ಫ್ರೈ ಮಾಡ್ಕೊಬೇಕು. ಇದು ಒಂದು ಟಿಪ್ಸು, ಟೇಸ್ಟು ಚೆನ್ನಾಗಿ ಬರೋಕ್ಕೆ, ಅಡುಗೆ ಮಾಡಿರೋ ಟೇಸ್ಟು ಚೆನ್ನಾಗಿ ಬರೋದಕ್ಕೆ ಇದು ಒಂದು ಟಿಪ್ಸು. ಅದಾದ ನಂತರ ಚಾಪ್ಡ್ ಆನಿಯನ್ ಹಾಕ್ತಾಯಿದ್ದೀನಿ. ಅದಾದ ನಂತರ ಕರಿ ಲೀವ್ಸು ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ತುಂಬ ಸಾಫ್ಟ್ ಆಗೋವರೆಗೂ ಆನಿಯನ್ನ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಟೇಸ್ಟ್ ಅಲ್ಲೇ ಹೊರಟೋಗ್ಬಿಡುತ್ತೆ. ಜಾಸ್ತಿ ಫ್ರೈ ಮಾಡ್ಕೋಬೇಡಿ, ಕ್ರಂಚಿನೆಸ್ ಇರಬೇಕು, ಓಕೆನಾ? ನಾವು ತಿಂತಾಯಿದ್ರೆ ಅದು ಈರುಳ್ಳಿ ಕ್ರಂಚಿಯಾಗಿ ಸಿಕ್ಕಿದ್ರೆ ನಮಗೆ ಅದರಲ್ಲಿ ಸಿಗೋ ಟೇಸ್ಟೇ ಬೇರೆ. ನೋಡಿ, ಈ ಈ ಲೆವೆಲ್ವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ನಾನು ಏನು ಟಿಪ್ಸ್ನ ಫಾಲೋ ಮಾಡ್ತೀನಿ ಅಂತ ಹೇಳೋದಾದರೆ, ನಾವು ಟೊಮೊಟೊ ಹಾಕಾದ್ಮೇಲೆ ಒಂದು ಫ್ರೈ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ನಾವು ಸಾಲ್ಟ್ ಹಾಕ್ತೀವಿ. ಏನಕ್ಕೆ ಸಾಲ್ಟ್ ಹಾಕ್ತೀವಿ? ಬೇಗ ಸಾಫ್ಟ್ ಆಗುತ್ತೆ, ನೀರು ಬಿಟ್ಕೊಳ್ಳುತ್ತೆ, ಬೇಗ ಎಣ್ಣೆಲಿ ಡೀಪಾಗಿ ಫ್ರೈ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಸಾಲ್ಟ್ ಹಾಕ್ತೀವಲ್ವ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಆದಷ್ಟು ವಿತೌಟ್ ಸಾಫ್ಟು ಎಣ್ಣೆಲೇ ಫ್ರೈ ಮಾಡೋದಕ್ಕೆ ಟ್ರೈ ಮಾಡಿ. ಆದಷ್ಟು ನಾವು ಗಡಿಬಿಡಿಯಲ್ಲಿ ಮಾಡೋಕ್ಕೆ ಹೋಗ್ತೀವಿ, ಟೈಮ್ ಸೇವ್ ಆಗುತ್ತೆ, ಬೇಗ ಆಗಿಬಿಡಲಿ ಅಂತ ಅಂದ್ಬಿಟ್ಟು, ಬಟ್ ಅದು ಮಾಡೋದ್ರಿಂದ ಟೇಸ್ಟೇ ಹೊರಟೋಗುತ್ತೆ. ನೋಡಿ, ಈ ಥರ ಎಣ್ಣೆಲೆಲ್ಲ ಫುಲ್ಲು ಫ್ರೈ ಆದಮೇಲೆ ನೀವು ಸಾಲ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಆವಾಗಷ್ಟೇ ಟೇಸ್ಟ್ ಚೆನ್ನಾಗಿರುತ್ತೆ. ಅದಾದ ನಂತರ ನಾನು ಮುಂಚೆ ನೀರು ಯೂಸ್ ಮಾಡಿರಲಿಲ್ಲ, ಈಗ ಕನ್ಸಿಸ್ಟೆಂಟಿ ನೋಡಿಕೊಂಡು ನಮಗೆ ಡ್ರೈ ಗೊಜ್ಜು ಥರ ಬೇಕು ಅಂತಂದರೆ ನೀವು ನೀರು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಗೆ ಈ ಥರ ಸ್ವಲ್ಪ ತಿಕ್ಕಾಗಿ ಸ್ವಲ್ಪ ಗ್ರೇವಿ ಥರ ಇರಬೇಕು ಅಂತಂದರೆ ನೀರು ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಸಾಂಬಾರು ಪೌಡರು ಹಾಕ್ಕೊಂಡು ಲಾಸ್ಟಿಗೆ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕಿದಾಗ ಸಿಗೋ ಟೇಸ್ಟ್ ಇದೆಯಲ್ಲ, ಆ್ಯಕ್ಚುಲಿ ಟೊಮೊಟೊ ಗೊಜ್ಜನ್ನ ನಾವು ಒಲೆಯಲ್ಲಿ ಮಾಡಿದ್ರೆ ಅದು ತುಂಬ ಟೇಸ್ಟ್. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ, ಆ ಚಪಾತಿಗೆ ನಾವು ಚಿಕ್ಕವರೆಲ್ಲ ಇದ್ದಾಗ ಚಪಾತಿ ಮಾಡಿದ್ರೆ ಟೊಮೊಟೊ ಗೊಜ್ಜು ಪ್ರಿಫ ಅದನ್ನೇ ಪೇರಾಗಿ ನಾವು ಇಷ್ಟಪಡ್ತಾಯಿದ್ವಿ. ಏಕಂತಂದರೆ ಜಸ್ಟ್ because taste ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಅದಾದ ನಂತರ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡ್ತಾಯಿದ್ದೀನಿ ಅಷ್ಟೇ. ಆ ಥರ ಟೊಮೊಟೊ ಗೊಜ್ಜಿಗೂ ಇದು ಇವಾಗಿನ ಟ್ರೆಂಡಲ್ಲ ಟೊಮೊಟೊ ಗೊಜ್ಜು. ನಾವು ಚಿಕ್ಕವರಾಗಿದ್ದಾನು ಟೊಮೊಟೊ ಗೊಜ್ಜು, ಟೊಮೊಟೊ ರಸಮ್ ಇದೆಲ್ಲ ಫೇಮಸ್ ಆಗಿತ್ತು. ಸೊ ಇವಾಗ ಅದು ಇದು ಗ್ರೇವಿ ಬಂದು ಟೊಮೊಟೊ ಗೊಜ್ಜು ಸ್ವಲ್ಪ ಕಣ್ಮರೆ ಆಗಿಬಿಟ್ಟಿದೆ ಅಷ್ಟೇ. ಸೊ ಅದಷ್ಟು ಹಾಕಿ ಒಳ್ಳೆ ಮಿಕ್ಸ್ ಕೊಟ್ಟಾದಮೇಲೆ ಸೈಡ್ಗೆ ಎತ್ತಿಡ್ತಾ ಇದ್ದೀನಿ. ಅದಾದ ನಂತರ ನಾವು ಸೋಕ್ ಮಾಡಿ ಇಟ್ಟಿದ್ವಲ್ಲ ಅದನ್ನು ರಾತ್ರಿ ಏನಾದರೂ ನಿಮಗೆ ಇದು ಆಪ್ಷನಲ್ಲು, ನಿಮಗಿತ್ತು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂತಂದರೆ ಸ್ಕಿಪ್ ಮಾಡಿ. ರಾತ್ರಿ ಏನಾದರೂ ನಿಮಗೆ ರೈಸ್ ಏನಾದರೂ ಮಿಕ್ಕಿತ್ತು, ಅನ್ನ ಏನಾದರೂ ಮಿಕ್ಕಿತ್ತು ಅಂತಂದರೆ ಹಾಕ್ಕೊಳ್ಳಿ, ಅದನ್ನು ಕೂಡ ನೀವು ಜೊತೇಲಿ ಆ್ಯಡ್ ಮಾಡ್ಕೋಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಾದ ನಂತರ ನಾವು ಇವು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಸೊ ಈ ಮಿಕ್ಸಿಗೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂದರೆ ಗೋಧಿ ಹಾಕಿದ್ದೀನಿ, ರಾಗಿ ಹಾಕಿದ್ದೀನಿ, ಅಕ್ಕಿ ನುಚ್ಚು ಹಾಕಿದ್ದೀನಿ. ಈ ಮೂರೂ ತೊಳೆದು ಒಣಗಿಸಿ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥದ್ದು. ಅಂದರೆ ನಮ್ಮ ಅತ್ತೆ ಮಾಡಿಟ್ಟಿದ್ರು, ನಮಗೂ ಸ್ವಲ್ಪ ಕೊಟ್ಟು ಕಳಿಸಿದ್ರು, ಅದರಲ್ಲಿ ನಾನು ಮಾಡಿ ತೋರಿಸ್ತಾ ಇರೋದು. ಆದರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆದಷ್ಟೂ ಅಂದರೆ ನಾವು ರವೆನೂ ಮಿಕ್ಸ್ ಮಾಡಿದ್ದೀನಿ ನಾನು, ಆದಷ್ಟೂ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು, ಓಕೆನಾ. ಈ ಥರ ಗ್ರೈಂಡ್ ಮಾ ಅಂದರೆ ತುಂಬ ಸಾಫ್ಟ್ ಅನಿಸ್ಬೇಕು, ದೋಸೆ ಕನ್ಸಿಸ್ಟೆಂಟಿಯಲ್ಲಿ ಬರಬೇಕು ಅದು ನಿಮಗೆ ಹಿಟ್ಟು. ನಿಮಗೆ ನೋಡಿ ರೊಟ್ಟಿ ಥರ ಬೇಕು ಅಂತಂದರೆ ಇಷ್ಟೇ, ಇವಾಗ ನಾನು ಹಾಕ್ತಾಯಿದ್ದೀನಲ್ಲ ಅಷ್ಟೇ ಕನ್ಸಿಸ್ಟೆಂಟಿಯಲ್ಲಿ ಮಾಡ್ಕೊಳ್ಳಿ. ದೋಸೆ ಥರ ಬೇಕು ಅಂತಂದರೆ ಆ ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ನಿಮ್ಗೆ ಎಷ್ಟು ತೆಳು ನೀರು ದೋಸೆ ಥರ ಮಾಡ್ಕೋತೀರೋ ಅಥವಾ ಮಾಮೂಲಿ ದೋಸೆ ಥರ ಮಾಡ್ಕೋತೀರಾ ಅಂತ ನೋಡಿಕೊಂಡು ತೆಳುವಾಗಿ ನೀವು ಮಾಡ್ಕೊಬೋದು. ಅದಕ್ಕೆ ನಾನು ಕಲಸೋಕ್ಕೆ ಲಾ ಸಾಲ್ಟ್ ಹಾಕ್ಕೊಂಡಿಲ್ಲ. ಇವಾಗ ನಾನು ಎಂಡಲ್ಲಿ ಹಾಕ್ತಾಯಿದ್ದೀನಿ ಸಾಲ್ಟು. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಲ್ಟ್ ಹಾಕ್ಕೊಂಡು ಒಂದೊಳ್ಳೆ ಚೆನ್ನಾಗಿ ಮಿಕ್ಸ್ ಕೊಡಿ. ನಾವು ದೋಸೆ ಮಾಡ್ಕೊಂಡು ಅಕ್ಕಿ ಉನಿ ಹಾಕಿ ಕಡಲೆಬೇಳೆ ಉನಿ ಹಾಕಿ ಮಾಡ್ಕೊಳ್ಳೋದಕ್ಕಿಂತ ಇದರಲ್ಲಿ ಪ್ರೋಟೀನ್ ಕೂಡ ಆ್ಯಡ್ ಆಗಿರುತ್ತೆ, ಮತ್ತು ಫೈಬರ್ ಕೂಡ ಇರುತ್ತೆ, ನ್ಯೂಟ್ರಿಷನ್ ಫುಡ್ಡು, ಓಕೆನಾ. ಡಯಟ್ ಮಾಡ್ತಾಯಿದ್ದೀರಾ ಅಂತಂದರೆ ಈ ಥರ ದೋಸೆನೇ ನೀವು ಫಾಲೋ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ರಾಗಿ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ರವೆ ಹಾಕಿರೋದು ಇದೆಲ್ಲ ಡಯಟ್ಗೆ ತುಂಬ ಯೂಸ್ ಆಗುತ್ತೆ ನಿಮಗೆ.
ಅದಾದ ನಂತರ ಹೆಂಚು ಕಾಯಕ್ಕಿಟ್ಟಿದ್ದೀನಿ. ಹೆಂಚು ಕಾದಾದ ನಂತರ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅದಾದಮೇಲೆ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿಲಿ ನಾನು ಫುಲ್ಲು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ ಆಯಿಲ್ನ. ಸೊ ಈ ಥರ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ದೋಸೆನೂ ಕೂಡ ಹಂಚಿಗೆ ಅಂಟ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಸೊ ನಾನು ಇದು ಈ ಟಿಪ್ಸ್ನ ನಾನು ಫಾಲೋ ಮಾಡ್ತೀನಿ ಕೂಡ. ಸೊ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಅದಾದ ನಂತರ ದೋಸೆ ಹಾಕ್ಕೊಳ್ಳಿ. ನಿಮಗೆ ತಿಕ್ಕಾಗಬೇಕು ಅಂತಂದರೆ ಸ್ವಲ್ಪ ತಿಕ್ಕಾಗಿ ಹಾಕ್ಕೊಳ್ಳಿ, ಇಲ್ಲ ತುಂಬ ಸಿಲ್ವಾಗಬೇಕು, ತುಂಬ ತಿನ್ನಾಗಬೇಕು ಅಂತಂದರೆ ನಿಮಗೆ ಎಷ್ಟು ಅಗಲ ಬೇಕಾದರೂ ನೀವು ಮಾಡ್ಕೋಬೋದು. ನಾನು ತಿಕ್ಕಾಗೂ ಇಲ್ಲ ತಿನ್ನಾಗೂ ಇಲ್ಲ, ಮೀಡಿಯಮಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಎಲ್ರಿಗೂ ಇದು ಫೇವ್ರೇಟು. ಆ್ಯಕ್ಚುಲಿ ನಾವು ಚೋಪ್ ಚಪಾತಿ ದೋಸೆ ಮಾಡ್ಕೊಂಡು ತಿನ್ನೋದಕ್ಕಿಂತ ಜಾಸ್ತಿ ನಾವು ಯೂಶ್ವಲಿ ಮನೇಲಿ ಇದನ್ನೇ ಮಾಡ್ಕೊಂಡು ತಿಂತೀವಿ, ಅಷ್ಟು ಚೆನ್ನಾಗಿರುತ್ತೆ ಇದು. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ನೋಡಿ, ಹಂಚಿಗೆ ಎಲ್ಲೂ ಅಂಟ್ಕೊಂಡಿಲ್ಲ. ಒಬ್ಬೊಬ್ಬರು ಅನ್ನ ಹಾಕಿ ದೋಸೆ ಮಾಡಿದ್ರೆ ಹಂಚಿಗೆ ಅಂಟ್ಕೊಳ್ತಾರೆ ಅಂತ ಹೇಳ್ತಾರೆ, ಯಾವುದೇ ಥರ ಅಂಟ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಆದರೆ ನಾವು ಮಾಡೋ ಮೆಥಡು ಕ್ಲೀನಾಗಿರಬೇಕು, ಮಾಡೋ ಮೆಥಡ್ ಕರೆಕ್ಟಾಗಿರಬೇಕು ಅಷ್ಟೇ, ಓಕೆನಾ? ಅದಷ್ಟು ಹಾಕಾದ್ಮೇಲೆ ನೋಡಿ, ಇವಾಗ ನಾನು ಫುಲ್ಲು ಸ್ಪ್ರೆಡ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗಲೂ ಕೂಡ ನಿಮಗೆ ಹಂಚಿಗೆಲ್ಲ ಅಂಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ದೋಸೆ. ನೋಡ್ತಾ ಇರ್ಬೋದು ನೀವೇ ಕ್ರಿಸ್ಪಿಯಾಗಿ. ಇದು ನಿಮಗೆ ಸಾಫ್ಟಾಗೂ ಬೇಕು ಅಂದರೆ ಸಾಫ್ಟಾಗಿ ಮಾಡ್ಕೋಬೋದು. ಸ್ಕ್ರಿ ಸ್ಕೆ ನಿಮಗೆ ತುಂಬ ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ಹಂಚನ್ನ ಆಫ್, ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಹಂಚ್ ಮೇಲೆ ಬಿಟ್ಟರೆ ನಿಮಗೆ ಕ್ರಿಸ್ಪಿ ಆಗುತ್ತೆ. ಅದ್ರ ಜೊತೆಗೆ ಟೊಮೆಟೊ ಗೊಜ್ಜು ಕಾಂಬಿನೇಷನ್ ಆಗಿದ್ದರೆ ತುಂಬ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂತಂದರೆ ರೆಸಿಪಿನ ಶೇರ್ ಮಾಡಿ. Thank you.